ಬೆಳಗ್ಗೆ ಇನ್ನೇನು ನಾನು ಇದು ಸಮ್ಮುನ್ ಕ್ಲಾಸಿಗೆ ಕಳಿಸ್ಬೇಕು. ಇದ್ದಾಗೆಲ್ಲ ಚಲೋ ಅದ, ಉಮ್ಮದ ಮುಖ್ಯನೇ.
ಯಾರಿಗೂ ಬರಬಾರ್ದು ಅಂತ ಆ ಥರ ತ್ರಾಸ.
ಸಲಾನು ಹಚ್ಚಿದ್ರಲ್ಲ ಹೋಗಿಂದ.
ಸಲಹೆ.
ಹ್ಯಾಪಿ anniversary ಅಂತ. Hi, hello, namaste, welcome back to my channel. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೋತೀವಿ. ನಾವು ಆರಾಮದೀವಿ. ಹಾಯ್ ನೋಡ್ರಿ, ನಮ್ಮ ನಾನು ಹಾಯ್ ಮಾಡತ್ತಾನ. ಸೊ ಕಾರ್ ಒಳಗೆ ಕುತ್ಕೊಂಡು ಲಾಗ್ ಚಲೋ ಮಾಡತ್ತೀನಿ. ಆಲ್ರೆಡಿ ಸಾಯಂಕಾಲ ಆಗೈತಿ, ಇವಾಗಿಂದ ಲಾಗ್ ಚಲೋ ಮಾಡತ್ತೀನಿ. ಇವತ್ತು ನೋಡ್ರಿ, ನಮ್ಮ ಮನೆಯವ್ರು ಹೆಂಗೆ ಡಲ್ ಹೊಡೆದಾರ. ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರಿಗೆ ಆರಾಮಿರ್ಲಿಲ್ಲ. ಬೆಳಗ್ಗೆಯಿಂದ ಅದ ಬೇಜಾರೊಳಗಿದ್ವಿ. ಈಗ ಆರಾಮ್ ಸಾದತ್ತಲ್ರಿ. ಬೆಳಗ್ಗೆ ಒಮ್ಮದ ಮುಟ್ಲೆ ಏನಾತೋ ಏನೋ ಗೊತ್ತಾಗ್ಲಿಲ್ಲ. ಸಡನ್ ಆಗಿ ಬೆಳಗ್ಗೆ ಇನ್ನೇನು ನಾನು ಇದು ಸಮ್ಮುನ್ ಕ್ಲಾಸಿಗೆ ಕಳಿಸ್ಬೇಕು. ಎದ್ದಾಗೆಲ್ಲ ಚಲೋ ಅದ, ಉಮ್ಮದ ಮುಖ್ಯನೇ ಹೊಟ್ಟೆ ನೋವು ಅಂತೇಳಿ ಸಿಕ್ಕಾಪಟ್ಟೆ ಒದ್ದಾಡಕತ್ರ. ಭಾಳ ಅಂದ್ರೆ ಭಾಳ ಒದ್ದಾಡಕತ್ರ. ಏನ್ ಮಾಡ್ಬೇಕಂತನೂ ತೋರಿಸ್ಲಿಲ್ಲ. ಮತ್ತೆ ಸಡನ್ ಆಗಿ ಅವ್ರು ನಿಮ್ಮ ಫ್ರೆಂಡಿಗೆ ನೀವೇ ಹೇಳ್ಬಿಡ್ರಿಲ್ಲ.
ಫೋನ್ ಮಾಡಿದೆ.
ಅವ್ರ ಫ್ರೆಂಡಿಗೆ ಫೋನ್ ಮಾಡಿದ್ರು, ಶಿವು ಅಂತೇಳಿ. ಅವರು ಅವ್ರ ಫ್ರೆಂಡ್ ಇಬ್ರು ಬಂದ್ರು, ಆಟೋದಾಗ ಕರ್ಕೊಂಡು ಹೋದ್ರು. ಭಾಳ ಅಂದ್ರೆ ಭಾಳ ಒದ್ದಾಡತ್ತಿದ್ರು. ಅದು ಏನಾಗೈತಂತನೂ ಗೊತ್ತಲ್ಲ, ಫುಲ್ ಬೇವ್ಯಾಕತ್ತಾರ. ನಮಗೂ ಹೆದರಿಕಿ. ನಾನು ಬರ್ತೀನಿ ಅಂತಂದ್ರ ಇವ್ ಹುಡುಗರು ಕರ್ಕೊಂಡು ನೀವೇನ್ ಬರ್ತಿ, ಬೇಡ ಅಂತ ಅವ್ರು. ಮತ್ ಅವ್ರ ಫ್ರೆಂಡ್ ಬಂದ್ರಲ್ಲ, ಏನ್ ಚಿಂತೆ ಇಲ್ದಂಗ ಆತು. ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಅಲ್ಲಿ ಏನಾಗ್ತದೆ, ಚೆಕಪ್ ಎಲ್ಲ ಮಾಡಿದ್ರಲ್ಲ?
ಬ್ಲಡ್ ಟೆಸ್ಟ್ ಎಲ್ಲ ಇದು ಮಾಡಿದ್ರೆ, ಸ್ಕ್ಯಾನಿಂಗ್ ಮಾಡಿದ್ರೆ MR ಒಳಗೆ ಕಿಡ್ನಿ ಸ್ಟೋನ್ ಅಂತೇಳಿ.
ಕಿಡ್ನಿ ಸ್ಟೋನ್ ಅಂತೇಳಿ, ಹಾ.
ಭಾಳ ಸಣ್ಣ ಸಣ್ಣ ಅದಾವ ಅಂತವ.
ತೀರಾ ಜಾಸ್ತಿನೂ ಇಲ್ರಿ ಅವು, ದೊಡ್ಡ ದೊಡ್ಡ ಇಲ್ಲ, ಸಣ್ಣ ಸಣ್ಣ ಅದಾವ ಅಂತ ಹೇಳಿದ್ರ ರಿಪೋರ್ಟ್ ಒಳಗದೆಲ್ಲ. ಮತ್ತೆ ಗುಳಿಗೆ ಔಷಧ ಕೊಟ್ರ.
ಯಾರಿಗೂ ಬರಬಾರ್ದು ಅಂತ ಆ ಥರ ತ್ರಾಸ.
ಸಲಾನು ಹಚ್ಚಿದ್ರಲ್ಲ ಹೋಗಿಂದ.
ಸಲಹೆ, ನಾಲ್ಕು ಇಂಜೆಕ್ಷನ್.
ಹಾ, ಎರಡು ಸಲನ, ಮೂರು ಇಂಜೆಕ್ಷನ್, ನಾಲ್ಕು ಇಂಜೆಕ್ಷನ್ ಮಾಡಿದ್ರಂತ. ಹಂಗಾಗಿ ಅಷ್ಟು ಏನೋ ಒಂಚೂರು ರಿಕವರ್ ಆದ್ರೆ ಈಗ ಸಮಾಧಾನ ಅನ್ಸಾತತ್ತಲ್ಲ. ಆದ್ರೆ ಫುಲ್ ಡಲ್ ಹೊಡೆದಿರಿ ನಿಮ್ಮ ಮುಖದಾಗ ಅದೆಲ್ಲ. ಹೆಂಗಾಗ್ಯಾರ ನೋಡ್ರಿ ನಮ್ಮ ಮನೆಯವರು. ಸೊ ಈಗ ಸುಸ್ತಿತ್ತು. ಮಧ್ಯಾಹ್ನ ಒಂಚೂರು ಸಪ್ ಸಪ್ ಅಂದು ಒಂಚೂರು ಊಟ ಮಾಡ್ಯಾರ. ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಅಪ್ಪಾಜಿ ಮಮ್ಮಿದ wedding anniversary, ಹೌದಲ್ರಿ? ನಿಮ್ಮ ಅತ್ತಿ, ಅಕ್ಕ ಮಾವ, ಅಕ್ಕ ಮಾವ ಒಂದೇ ಆನಿವರ್ಸರಿ. ಹೋಗ್ಬೇಕ ಇದ್ರ ಸಲುವಾಗಿ ನಾವು ಬೆಳಗ್ಗೆ ಎಲ್ಲ ಪ್ಲಾನ್ ಮಾಡ್ಕೊಂಡ್ವಿ. ಸಾಯಂಕಾಲ ಹೋಗಿ ಕೇಕ್ ಸೆಲೆಬ್ರೇಷನ್ ಮಾಡ್ಬೇಕಂತೇಳಿ ಪ್ಲಾನ್ ಮಾಡ್ಕೊಂಡ್ವಿ.
ಆದ್ರ ಹಿಂಗಾಗಿದ್ದಕ್ಕೆ ಏನು ಮೂಡಾಗ್ಲಿಲ್ಲ. ಮಮ್ಮಿನೂ ಅಪ್ಪಾಜಿನೂ ಬೇಡ ಸುಸ್ತು ಹೊಡೆದಿದ್ರು, ಏನು ಅದನ್ನೆಲ್ಲ ತಲೆಗಿನ ತೆಗೀರಿ ಅಂತ ಬೈದ್ರು. ಈಗ ಇವ್ರಿಗೆ ಕಾಲ್ ಬಂತು, ಹೌದಿಲ್ರಿ? ಕಾಲ್ ಅದು ಮಮ್ಮಿ ಮನಿ ರೋಡ್ ಕಡೆನ ಕಾಲ್ ಬಂತ. ಹಂಗಾಗಿ ಬಾ ಹೋಗುನು, ಹೆಂಗ ಕಾಲು ಐತಿ ಅದು ಮುಗಿಸ್ಕೊಡೋದು. ಮತ್ ದುಡಿಮೆ ಅಂತೂ ಬಿಡಾಕ್ ಬರೋದಿಲ್ಲ, ನಾ ಬ್ಯಾಡ ಅಂದ್ರು ಕೇಳಾಕತ್ತಿಲ್ಲ. ಹೌದೇನ್? ನಿಮ್ಗೆ ಗೊತ್ತೈತಿ ನಮ್ಮ ಮನೆಯವ್ರು ಏನ್ ಮಾಡ್ತಾರ ಅನ್ನೋ ಕೆಲಸ. ಸೊ ಹಾವಿನ ಕಾಲ್ ಬಂತು, ಹಂಗಾಗಿ ಹೋಗುನ್ ಬಾ, ಅಲ್ಲೇ ಹೋಗಿ ಒಂಚೂರು ಹೋಗಿ ಬರೋಣ ಬಾ ಅಂತೇಳಿ ನೋಡೋಣ ಏನೇನ್ ಆಗ್ತೈತೆ ಅಂತೇಳಿ ನಿಮ್ಗೆ ಕಾಲ್ದು ಅದೆಲ್ಲ ತೋರಿಸ್ತೇನೆ. ಸೊ ಬರ್ರಿ ನೋಡೋಣ ಅಂತ ಏನೇನ್ ಆಗ್ತೈತಿ. ಔಷಧ ಗುಳಿಗೆ ಅಂತ ಕೊಟ್ಟಾರ.
ಬರತ್ತೇನ್ರಿ, ಇಲ್ಲೇ ಉಣಕಲ್ ಕ್ರಾಸ್ ದಾಟಿದ್ದೀನಿ.
ಕಾಲ್ ಅರ್ಜೆಂಟ್ ಕಾಲ್ ಮಾಡಾಕತ್ತಾರ. ಸೊ ಕಾಲಿಗೆ ಹೋಗಿ ಅಲ್ಲಿಂದ ಮಮ್ಮಿ ಮನೆಗೆ, ಅಂದ್ರೆ ಮಮ್ಮಿ ಮನೆ ಹತ್ರನ ಬಂದೈತಿ ಕಾಲ್. ಸೊ ಅಲ್ಲಿಂದ ಮಮ್ಮಿ ಮನೆಗೆ ಹೋದ್ರಾತು ಅನ್ಕೊಂಡೇವಿ. ಬರ್ರಿ.
ಕಾಲು.
ಹೇಳೋ, ವಿಶ್ ಮಾಡೋಗಮ್ಮ, ವಿಶ್ ಮಾಡೋಗ. ಏನಾತ್ ಬಡಿತಾನ, ಕಾಲ್ ಬಡಿತಾವಂದು.
ಹಗರ್ಕ ಬರ್ಬೇಕು.
ವಿಶ್ ಮಾಡ. ಹಾಂ, ನೀ ವಿಶ್ ಮಾ. ಹೋಗ್. ಹ್ಯಾಪಿ ಮಾ. ನೀ ಮಾಡಿದಿ ಬುಜ್ಜಿ, ನೀ ಮಾಡಿದಿ? ಹ್ಯಾಪಿ ಅಂದಿ? ಏನಂದಿ? ಹ್ಯಾಪಿ ಅಂದಿ ಅಜ್ಜಿಗೆ?
Happy happy
happy anniversary.
Happy happy.
ಅವ್ ಕೈ ಇಡ್ತಾನ. ಅಜ್ಜ ಮೈಕ್.
ನೀ ಸೇವ್ ಮಾಡ್ಕೊ.
ಎದ್ರದ್ದು?
ಸ್ನ್ಯಾಪ್ನಾಗ ಸೇವ್ ಮಾಡಿ.
<laughs>
ಹಚ್ರಿ ಹಚ್ರಿ, ಜಲ್ದಿ ಹಚ್ರಿ.
ಹ್ಯಾಪಿ ಆನಿವರ್ಸರಿ ಅನ್ಬೇಕು.
Happy anniversary, happy.
Happy wedding anniversary ಅಪ್ಪಾಜಿ ಅಂಡ್ ಮಮ್ಮಿ.
ಹ್ಯಾಪಿ.
ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸ್ ಹಾಕ್ರಿ.
ಇವ್ ನೋಡಿ ಸೋನಾ, ಇವ್ ನೋಡಿ.
ಎಲ್ಲರೂ ಕ್ಲಾಪ್ಸ್ ಹಾಕೋದು.
ಹ್ಯಾಪಿ.
ಏ, ಹಂಗ್ ಮಾಡ್ಬಾರ್ದು ಚಿನ್ನ.
ಹ್ಯಾಪಿ.
ಬಾಳ ತೋರಿತ್ ನೋಡೋದು. ರೊಕ್ಕ ಕೊಟ್ಟಿದ್ದಕ್ಕೂ ಸಾರ್ಥಕ ಆತು. ಮತ್ತೆ ಬಾಳ ತುರಿ. ಹಾ, ಹೋಗ್, ನೀನು ಹೋಗ್.
ನೀವು.
<laughs>
Happy anniversary
To you.
Happy anniversary.
ಆ ಚಾಕು ತೆಗೀರಿ.
Happy anniversary to you.
Happy wedding anniversary.
ಏಮಾನು?
ಅವು ಕ್ರೀಮ್ ತಿನ್ನಿಸ್ಬೇಡ.
ಹಾ, ಕ್ಲಾಪ್ ಸಾಕಪ್ಪಿ, ಕ್ಲಾಪ್ ಸಾಕು.
ಸುಮ್ ಕುಂದಿರ್ತೇನವ ಅಲ್ಲಿ.
ಅದು ಅದು ಬೇಡ್ತಾರೆ, ಅದು ಬೇಡ್ತಾರೆ, ಅದು ಬೇಡ, ಇದು ತಿನ್ನಿಸ್ರಿ.
ಚಾಕ್ಲೇಟ್ ಅವು ತಿನ್ನಿಸ್ಬಿಟ್ಟು.
ಚಾಕ್ಲೇಟ್ ಕೆಂಪು.
ಫ್ಯಾನ್ ಹಚ್ಚಲಿಕ್ಕ ಹೋಗಿ.
ಚಾಕ್ಲೇಟ್ ಫೋಟೋ ತೆಗಿ.
ಆಜು ಬಾಜು ಕುಂದ್ರಿ, ಇನ್ನೊಂದ್ ಸ್ವಲ್ಪ ಹತ್ತಿ ಕುಂದ್ರಿ.
ಇವ್ರಿಬ್ರು ತಕ್ಕೋ ತಕ್ಕೋ. ಇವನ್ ಕರಿ ಸೋನ, ಸಣ್ಣವನು ಸಮು ಇತ್ತ ಪಾಪಿ. ಅಜ್ಜ ಅಜ್ಜಿದ ಅಷ್ಟ ಫೋಟೋ ತೆಗೀನ್ ಬಾ.
ಹೂವ ಕಾಲ್.
ಅವ್ ಬಂದು.
ಇಲ್ಲಿ ಕುಂತ ಹ್ಯಾಪಿ ಅನ್ ಹ್ಯಾಪಿ.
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 ನೀ ತಗ್ ಬಾ.
ಇತ್ತ ಬಾ ಬಂಗಾರ.
ಸಮು ಇಲ್ಲಿ ಬಾಚಿನಿ. ಹುಳಿ ತಪ್ಪಜ್ಜಿ ಅದ ಹುಳಿ.
ನಂದು ವಿಡಿಯೋ ಇತ್ತು ರೀ. ಹಾಗಾದ್ರೆ.
ತಿಂಗಳು ಹೋಗ್ತದ.
ಹಾಂ ರೀ, ನೀವು ತಿನ್ನಿಸ್ರಿ.
ಕುಂದ್ರ ತಿನ್ನಿ.
ಅಲ್ಲಿ ನೋಡ್ರಿ, ಕೆಳಗೆ ನೋಡ್ರಿ ಫೋಟೋಕ್ಕೆ. ಅಬ್ಬಬ್ಬ.
ಕ್ಯಾಮ್ರಾ ಈಗ
ತೆಗಿವ ಚಂದಾಗಿ.
ಇಷ್ಟೋ ತನಕ
ತಿನ್ನಿಸು.
ಇಲ್ಲಿ ಇಟ್ಟು ಬಿಡೋದಿಲ್ಲ.
ಇಡ್ತಂತ ಇಟ್ರ ಚಾ ತೆಗಿತಿ. ಅಲ್ಲಿ ನೋಡ್ರಿ, ನಂದು ಬರೀ ಇದು ಇದು.
ತಲೆ.
ಕಾಯ್.
ಕೊಡು, ಚಾಕು ಕೊಡು. ಹಾ, ತಿನ್. Very nice. ಬಿಡ್ರಿ.
ಸ್ವಲ್ಪ.
ಹೆಂಗ್ ತಿನ್ನತಿ? ಹೆಂಗ್ ತಿನ್ನತಿ? ತಿನ್ನ, ತಿನ್ ಹಿಂಗ್ ಹಿಂಗ್.
ಅಲ್ಲಿ ಮಮ್ಮಿ.
ಹಿಂಗ್ ತಿನ್. ಅವ ಎಲ್ಲಾ ಮಿಕ್ಸ್ ಮಾಡ್ತಾನ ನೋಡಲ್ಲಿ.
ಯಾವ
ಆ ಫ್ಲೇವರ್ ಸೇರೋದಿಲ್ಲಪ್ಪ ನಂಗೆ.
Happy anniversary to
Vaneshwari ಅಲ್ಲೇ ಆನಿವರ್ಸರಿ.
Happy anniversary. Happy anniversary to you Samba.
ಕೈ ಮುಗಿತನ.
ಏ ಅಮ್ಮಮ್ಮಕ್ಕೆ.
ಅಲ್ಲ, ಒಂದ್
ನಿಮ್ಮಪ್ಪ.
ನಿಮ್ಮ ಅವ್ವ ನಿಮ್ಮ ಅಮ್ಮ.
ಬಡಿಗೆ.
ಒಂದೊಂದೇ ತರ್ತೀವಿ.
ನೋಡ್ರಿ ಮನೆಯವರು ಮನೆಗೆ ಹೊಂಟಿದ್ವಿ, ಕಾಲ್ ಬಂತು. ಹಾಂ, ವಿಡಿಯೋ ಕೊಡ್ತಾರೆ. ಓಪ.
ಇಲ್ಲೂ ಇರತ್ತದ, ಆಮೇಲೆ ಎಲ್ಲೂ.
ಕಾಣಲ್ಲ. ಬೇಡ.
ನಾವಕ್ಕೇನು ತ್ರಾಸ ಕೊಡಂಗಿಲ್ಲ.
ಪಪ್ಪ, ಪಪ್ಪ.
ಏನು ಮಾಡಂಗಿಲ್ಲ, ಮುಟ್ಟು ಬರ್ರಿ.
ಪಪ್ಪ.
ಹಂಗಾಗಿದ್ರೆ ಎಲ್ಲರೂ ಹಾವು ಹಿಡಿತಿದ್ರಲ್ಲ.
ಯಾವ ಸ್ನೇಕ್ ಅದು?
ಅದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು. ಈಗ ಮ್ಯಾಗ ಧೈರ್ಯ ಇರ್ತೈತಿ, ಹೊರಗೆ ತಕೋ ತಕೋ ಅಂತ ಬರ್ತೈತಿ. ಸೊ ಹಂಗಿದ್ದಾಗ ಹೋಗಿ ನಾವು ಹಿಡಿದ್ವಿ ಅಂದ್ರೆ ಕಡ್ದು ಬಿಡ್ತೇವೆ. ಬೇಕಾ?
ಓ.
ಇಲ್ಲ ಅದು.
ಪ್ಲಾಸ್ಟಿಕ್ ಬಾಟಲ್.
ತಡಿಯಪ್ಪಿ.
ಯವ್ವ.
ಪಿಕಲ್ ಡಬ್ಬಿ ಇರ್ತದಲ್ಲ, ಆ ಥರ.
ಯವ್ವ, ಬಾಯ್.
ಹಾಪ.
ಮಾಮೂಲಿ.
ಬ್ಯಾಡ್ ಸಿನಿ.
ಎಂತ ಸಿನ್ನಾಗ್ತದ?
ಅಪ್ಪಿ, ಪಿಕಲ್ ಡಬ್ಬಿ ಇರ್ತದಲ್ಲ, ಅಂಥದಿಲ್ಲ? ಪ್ಲಾಸ್ಟಿಕ್ ಡಬ್ಬಿ.
ಪ್ಲಾಸ್ಟಿಕ್ ಡಬ್ಬಿ ಐತಿನ ಒಂದು.
ಹಾ.
ಓಪ ದೊಡ್ಡದಿರ್ಬೇಕು ಬಾಯ್. ಹಾ, ಅದು ಹೋಗಷ್ಟು ಇರ್ಬೇಕವ, ಅದು ಹೋಗಷ್ಟು ಇರ್ಬೇಕು.
ಚಂದ ಐತಿಲ್ಲ.
ಇದು ಕಡಂಗಿಲ್ಲ ಅನ್ನಂಗಿಲ್ರಿ, ಇದಕ್ಕೂ 70-80 ಹಲ್ಲು ಇರ್ತಾವ್ರಿ.
ಅಲ್ರ, ಕಡಿದ್ರೆ ಸಾಯ್ತಾರಣ್ಣ?
ಹೆದರಿದ್ರೆ ಸಾಯ್ತಾರೆ.
ಹೆದ್ರದ್ ಬೇಡ ಅಣ್ಣ, ಕಡದ ಮೇಲೆ ಸಾಯ್ತಾರ ಹೇಳು.
ಅಲ್ರಿ. ಕಡದ್ರೆ ಯಾರು ಧೈರ್ಯದಿಂದ ಇರಂಗಿಲ್ಲ. ಕಡದ್ರೆ ಯಾರು ಧೈರ್ಯದಿಂದ ಇರಂಗಿಲ್ಲ ಸರ್. ಒಂದಿಷ್ಟು ದೊಡ್ಡದಿಲ್ಲ ಪ್ಲಾಸ್ಟಿಕ್? ಇಲ್ಲಿ ನೋಡ್ರಿಲ್ಲ, ಚಾಕ್ಲೇಟ್ ಡಬ್ಬಿ.
ತಡಿಯ ಚಿನ್ನ.
ಏ ಹುಷಾರಣ್ಣ, ಕೈ ಮೇಲೆ ಇಟ್ಕೋಬೋದು.
ಪಪ್ಪ, ಅದೇ.
ಡ್ರ್ಯಾನ್
ಇದೆಲ್ಲ ಐತಿ ಅದು.
ಇದು ಕಿವಿ ಇರಂಗಿಲ್ಲ ಅಪ್ಪಾಜಿ.
ಕಿವಿ ಐತಾವ.
ಅದು ಮ್ಯಾಲ್ಗಿನ ಓಪನ್ ಮಾಡ್ವಲ್ದಲ್ಲ?
ಮಾಡ್ತಾರೆ.
ಇಲ್ಲ, ಅದು ನಾಗರ ಹೆಂಗ್ ಮಾಡ್ತದ ನೋಡೋದು.
ತಡ್ರಿ.
ಹಾ.
ಸೊ ನೋಡಿದ್ರಲ್ಲ, ಇದು ಟ್ರಂಕೇಟ್ ಹಾವು, ಆಭರಣದ ಹಾವು ಅಂತಾರ. ಮನೆಗೆ ಹೊಂಟಿದ್ವಿ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಆ್ಯನಿವರ್ಸರಿದು, ನಮ್ಮ ಅಪ್ಪಾಜಿ ಮಮ್ಮಿದು. ಸೊ ಅಷ್ಟರೊಳಗನ ಒಂದು ಕಾಲ್ ಬಂತು ಆನಂದ್ ನಗರದಿಂದ, ಆನಂದ್ ನಗರ ರೋಡ್ದಿಂದ ಹಾವು ಬಂದೈತೆ ಅಂತೇಳಿ. ಸೊ ಸಡನ್ನಾಗಿ ಇಲ್ಲಿ ಬಂದ್ವಿ.
ಕಾಲ್ ಅದೆಲ್ಲ ಮುಗಿಸ್ಕೊಂಡು, ಅಂದ್ರೆ ಹಿಡ್ಕೊಂಡು ಮನೆಗೆ ಹೋಗ್ಬೇಕು. ಸೊ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ನೋಡಿದ್ರಲ್ಲ, ಇವತ್ತಂತೂ ಭಾಳ ಬೇಜಾರಾಗಿತ್ತು ಬೆಳಗ್ಗೆಂತೂ. ಆಮೇಲೆ ಒಂದು ಸ್ವಲ್ಪ ಏನೋ ಸೆಲೆಬ್ರೇಷನ್ ಮಾಡಿ ಒಂದು ಸ್ವಲ್ಪ ಖುಷಿ ಒಳಗಿದ್ವಿ ಅನ್ಬೋದು. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಆರಾಮಿರಲಿಲ್ಲಲ್ಲ, ಹಾಗಾಗಿ ಬೆಳಗ್ಗೆ ಎಲ್ಲ ಭಾಳ ತ್ರಾಸೊಳಗಿದ್ರು. ಆಮೇಲೆ ಟ್ಯಾಬ್ಲೆಟ್ ಅದೆಲ್ಲನೂ ತೊಗೊಂಡು ರಿಕವರ್ ಆದ್ರು ಅಂತ ಹೇಳ್ಬೋದು. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತು ನೆಕ್ಸ್ಟ್ ಲಾಗ್ ಒಳಗೆ ಸಿಗೋಣಂತ. Bye bye, good night.